Drone Prathap ನನ್ನ ಒಂದು ಮುದ್ದಿನ ತಮ್ಮ ಈಗೆಂದು ಮುದ್ದು ಮಾಡಿದ್ದಾರೆ ಸಂಗೀತ ಅವರು. ಸಂಗೀತ ಮತ್ತೆ ಪ್ರತಾಪ್ ಅವರ ಒಂದು ಒಡನಾಟ ಈಗಲಿಂದಲ್ಲ, 3 ತಿಂಗಳಾಯಿತು. ಸೊ ಬಿಗ್ ಬಾಸ್ ಒಂದು ಕಾರ್ಯಕ್ರಮ ಬಂದ ತಕ್ಷಣದಿಂದಲೂ ಕೂಡ ಸಂಗೀತ ಅವರು ಕ್ಲೋಸ್ ಆಗಿದ್ದು ಪ್ರತಾಪ್ ಅವರೊಟ್ಟಿಗೆ. ಆರಂಭದಲ್ಲಿ ಅಷ್ಟಾಗಿ ಕ್ಲೋಸ್ ಇರಲಿಲ್ಲ, ನಂತರದಲ್ಲಿ ಪ್ರತಾಪ್ ಅವರು ಸಂಗೀತ ಅವರಿಗೆ ಕ್ಲೋಸ್ ಆಗಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಮನೆಯಲ್ಲಿ ಎಲ್ಲರೂ ಕೂಡ ದ್ವೇಷಿಸುವುದು, ಟಾರ್ಗೆಟ್ ಮಾಡುವುದು, ಕಾಲೆಳೆಯುವುದು ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಆದ್ರೆ ಪ್ರತಾಪ್ ಅವರಿಗೆ ಚೆನ್ನಾಗಿ ಟ್ರೀಟ್ ಮಾಡಿದ್ದು ಸಂಗೀತ ಅವರು ಮಾತ್ರ. ಹೀಗಾಗಿ ಈಗಲೂ ಕೂಡ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೂ ಕೂಡ ಅದೇ ರೀತಿಯ ಒಂದು ಪ್ರೀತಿ ಬಾಂಧವ್ಯ ಒಡನಾಟ ಶೋನಲ್ಲಿ ಸಿಕ್ಕದಂತ ಟೈಮ್ನಲ್ಲೂ ಕೂಡ ಅಷ್ಟೇ. ನನ್ನ ಪ್ರೀತಿಯ ತಮ್ಮ ಅಂದ್ರೆ ನನಗೆ ತುಂಬಾ ಇಷ್ಟ, ಆತನ ಒಂದು ಯಶಸ್ಸು ಚೆನ್ನಾಗಿರ್ಬೇಕು, ಅವನಿಗೆ ಒಳ್ಳೇದಾಗಬೇಕು ಅಂತ ನಾನು ಯಾವಾಗಲೂ ಕೂಡ ಬಯಸೋದು, ವಿಶ್ ಮಾಡೋದು ಅಂತ ಕೂಡ ತಿಳಿಸಿ ಮುದ್ದಾಡಿದ್ದಾರೆ. ಪ್ರತಾಪ್ ಅವರನ್ನ ಕಂಡ್ರೆ ಅಷ್ಟೊಂದು ಇಷ್ಟಪಡ್ತಾರೆ ಸಂಗೀತ ಅವರು. ಅದೇ ರೀತಿ ಸಂಗೀತ ದೀದಿ ಅಂತ ತುಂಬಾನೇ ರೆಸ್ಪೆಕ್ಟ್ ಅನ್ನ ಕೊಡ್ತಾರೆ ಪ್ರತಾಪ್ ಅವರು. ಅಷ್ಟರ ಮಟ್ಟಿಗೆ ಇಬ್ಬರ ನಡುವೆ ಒಡನಾಟ ಇದೆ. ಹೀಗಾಗಿ ಯಾವಾಗಲೂ ಕೂಡ ಒಂದು ಅಕ್ಕ ತಮ್ಮ ಒಂದು ಬಾಂಡಿಂಗ್ ಇದೇ ರೀತಿ ಸದಾ ಖುಷಿ ಖುಷಿಯಾಗಿರ್ಬೇಕು ಅಂತ ಅಭಿಮಾನಿಗಳು ಸಹ ವಿಶೇಷನ ತಿಳಿಸೋದು. ನಿಮ್ಗೇನ್ ಅನ್ಸುತ್ತೆ, ಈ ಒಂದು ಅಕ್ಕ ತಮ್ಮ ಜೋಡಿ ಚೆನ್ನಾಗಿದ್ಯಾ, ಚೆನ್ನಾಗಿರ್ಬೇಕಾ ಮುಂದೆನೂ ಕೂಡ ಅಂತ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.